ನೂತನ ವರ್ಷದ ಶುಭಾಶಯಗಳು. ಶುಭ ಕೋರುವವರು ಬಸವರಾಜ್ ಬಂಕಾಪುರ್, ಮಾಲೀಕರು, ಶ್ರೀ ತೋಗರ್ಷಿ ಮಲ್ಲಿಕಾರ್ಜುನ ರಿಯಲ್ ಎಸ್ಟೇಟ್ ಏಜೆನ್ಸೀಸ್ ಟ್ರೇಡಿಂಗ್ ಫರ್ಮ್ ಮತ್ತು ಕ್ಯಾನ್ವಾಸಿಂಗ್ ಏಜೆಂಟ್. ಶ್ರೀ ತೋಗರ್ಷಿ ಮಲ್ಲಿಕಾರ್ಜುನ ರಿಯಲ್ ಎಸ್ಟೇಟ್ ಏಜೆನ್ಸೀಸ್. ನಮ್ಮಲ್ಲಿ ಪ್ಲಾಟ್ ಹಾಗೂ ಮನೆ ಮಾರಾಟ ಮಾಡುವವರಿಗೂ ಹಾಗೂ ಖರೀದಿ ಮಾಡುವವರಿಗೂ ಸುವರ್ಣಾವಕಾಶ. ಮನೆ ಬಾಡಿಗೆಗೆ ಮತ್ತು ಲೀಸಿಗೆ ದೊರೆಯುತ್ತದೆ. ಎನ್ಎ ಕೆಜಿಪಿ ಆದ ಪ್ಲಾಟ್ಗಳು, ಸಿದ್ಧವಿರುವ ಪ್ಲಾಟ್ಗಳು ಖರೀದಿಗೆ ಸಿದ್ಧ. ಶ್ರೀ ತೋಗರ್ಷಿ ಮಲ್ಲಿಕಾರ್ಜುನ ಟ್ರೇಡಿಂಗ್ ಫರ್ಮ್ ಕ್ಯಾನ್ವಾಸಿಂಗ್ ಏಜೆಂಟ್. ಎಲ್ಲ ತರಹದ ದವಸ ಧಾನ್ಯಗಳು ಹೊರ ರಾಜ್ಯಗಳಿಗೆ ವ್ಯಾಪಾರ ಮಾಡಿಸಿಕೊಡಲಾಗುವುದು. ಶ್ರೀ ತೋಗರ್ಷಿ ಮಲ್ಲಿಕಾರ್ಜುನ ಫೈನಾನ್ಸ್ ಕಾರ್ಪೊರೇಷನ್. ನಮ್ಮಲ್ಲಿ ಎಲ್ಲ ತರಹದ ಸಾಲ ಸೌಲಭ್ಯಗಳು ಕಡಿಮೆ ಬಡ್ಡಿ ದರದಲ್ಲಿ. ಶ್ರೀ ತೋಗರ್ಷಿ ಮಲ್ಲಿಕಾರ್ಜುನ ಹೋಮ್ ಇಂಡಸ್ಟ್ರೀಸ್. ಮನೆ ಕಟ್ಟಲಿಕ್ಕೆ ಬೇಕಾಗುವ ಎಲ್ಲ ಕೃತಕ ವಸ್ತುಗಳು ದೊರೆಯುತ್ತವೆ. ಇಂಡಿಯನ್ ಗ್ಯಾಸ್ ಎದುರುಗಡೆ, ಪೇಟಬಣ, ಲಕ್ಷ್ಮೇಶ್ವರ.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. 2023 ಶುಭವಾಗಲಿ.